ಸ್ನೇಹಿತರೆ, ಎಷ್ಟಕ್ಕೊಂದು ಫಾಗ್ ಬಿದ್ದತ್ತೆ. ನಾನು ಬೆಂಗಳೂರು ಅಂತ ಇದ್ದೀನಿ, ಇವ್ನು ನೋಡಿದ್ರೆ ಅಲ್ಲಣ್ಣ ಜರ್ಮನ್ ಜರ್ಮನ್ ಅಂತ ಇದ್ದಾನೆ. ಬೇರೆ ಯಾರಾಗಿದ್ರೆ ಹೊಡಿತಿದ್ದಿಲ್ಲ ಗಾಡಿನ, ವಾಪಸ್ ಹೋಗೋರು ಕಟ್ಟಾಗಲ್ಲ ಅಂತ ಹೇಳಿ ಇರ್ಬೋದು. ಇಲ್ಲಿ ಏನೈತಿದೆ, ಇದೇ ರೋಡು ನೋಡಿ, ಎಲ್ಲಿ ಬಂದಿದಾವೆ ಟೈರು. ನಮ್ಮ ಬ್ರದರ್ ಸಿಕ್ಕಿದಾರ ನೋಡಿ, ಹೆಸರು ಹೇಳಲಿಲ್ಲ, ಹೆಸರಣ್ಣ?
ಗಜೇಂದ್ರ.
ಗಜೇಂದ್ರ ಅಂತೇಳಿ ಹೊಸದುರ್ಗದವರು. ಹೋಗೋರು ಅಪ್ಪನಾಗ ನಾವು ಬರ್ತಿದ್ವಿ, ಜೋರಾಗಿ ಬಂದು ಹಾರನ್ ನೋಡಿದ್ರು, ಮುಂದೆ ಬಂದು ಹಂಗೆ ರಪ್ಪನಂಗೆ ಗಾಡಿ ಇಲ್ಲಿ ಸೈಡ್ಗೆ ಹಾಕಿ ಟೀ ಕುಡ್ ಟೀ ಕುಡಿದು ಹೊರಟಿದ್ದೀವಿ ಇಬ್ಬರು ಯಶವಂತಪುರ್ಗೆ ಹೋಗೋದು. ಒಬ್ಬನಿಗೆ ಬೇಜಾರಾಗೋದು ಹೊರ ಹೋಗೋಕ್ಕೆ. ಇವಾಗ ಇಬ್ಬರು ಜೊತೆಗೆ ಹೋಗ್ತೀವಿ. ಪಾಪ ಅಣ್ಣ ಜೋರಾಗಿ ಬಂದು ಹಾರನ್ ನೋಡ್ದ, ನಾನು ಬಾ ಟೀ ಕುಡಿಯೋಣ ಅಂತೇಳಿ ಬಂದು ಟೀ ಕುಡ್ದು ಹೊರಟಿದ್ದೀವಿ. ಏನಣ್ಣ, ಖುಷಿ ಆತನಣ್ಣ?
ಏ ಬಿಡ.
ಹಾ,
ದಿವಸದಿಂದ ಮತ್ತೆ ನೋಡ್ಬೇಕು.
ಸಿಕ್ಕಾಪಟ್ಲೆ ಟ್ರಾಫಿಕ್ ಐತೆ, ಅದ್ರಾಗೆ ಬಂದಿವಿ. ಇವಾಗ ಅಣ್ಣನ ಜೊತೆಗೆ ಹೋಗೋಣ. ಅಣ್ಣಂದಿದೆ ಗಾಡಿ ನೋಡಿ, ರಾಮಾಂಜನೇಯ ನಂಬರ್ ಅಲ್ಲ, ರಾಮಾಂಜನೇಯ ಗಂಗಾವತಿಯಿಂದ ಅಕ್ಕಿ ತುಂಬ್ಕೆ ಬಂದಾರ. ಬಾ ಯಶವಂತಪುರ್ನಾಗ ಲೈನ್ ನಿಂತ್ಕೊಳ್ಳೋಣ ಅಂತ ಹೋಗಿ. ನಡಿ ನಡಿ. ಹಾ. ಬೆಳಗಿನ ಜಾವದೊಂದಿಗೆ ನಿಮ್ಮನ್ನು ಸ್ವಾಗತಿಸ್ತಿರುವ ನಾನು ನಿಮ್ಮ N S truck traveller. ಸ್ವಾಗತ ಸುಸ್ವಾಗತ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದೇ ಬೆಳಗಿನ ಜಾವ ಎಚ್ಚರಾಗಿತ್ತು, ಗಾಡಿ ತಗೊಬಂದು ನೋಡಿದ್ರೆ ನೆಲಮಂಗ್ಲ ಟೋಲ್ನಾಗ ಗಾಡಿ ಎಲ್ಲ ಫುಲ್ ಜಾಮು ಅಂದ್ರೆ ಜಾಮು. ಹಿಂದೆಲ್ಲ ಸಿಕ್ಕಾಪಟ್ಲೆ ಫಾಗು, ಫಾಗ್ನಲ್ಲಿ ರೋಡ್ ಕಾಣ್ತಾ ಇಲ್ಲ, ಏನಿಲ್ಲ. ಅದನ್ನ ವಿಡಿಯೋ ಹಾಕ್ತೀನಿ ಇದ್ರ ಜೊತೆಗೆ. ಮತ್ತೆ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಒಬ್ರು ಹೊಸದುರ್ಗದವರು, ಹೆಸ್ರೇನೋ ಮರ್ತೇ ಹೋಗ್ಬಿಡ್ತು. ಟೋಲ್ ಗೇಟ್ ಅಲ್ಲೇ ಗುರು, ಒಂದು ಕಿಲೋಮೀಟರ್ ಜಾಮ್ ಆಗೈತೆ. ಲೈನ್ ಎಲ್ಲೈತೆ ಏನೋ ಒಂದು ಗೊತ್ತಿಲ್ಲ ನಮಗೆ, ಸುಮ್ಮನೆ ಎಲ್ಲಂದ್ರಲ್ಲೇ ಹೋಗ್ತಾ ಇದಾವೆ. ಈ ಸೋಮವಾರ ಬಂದ್ಬಿಟ್ರೆ ಇಷ್ಟೇ ಗುರು. ಪಾಪ ನಮ್ಮ ಇವನು ಹೇಳ್ದ ತಿಪ್ಪೇಶಿ, ಅಣ್ಣ ಸೋಮವಾರ ಕಣ ಹೋಗೋದು ಬೇಡ ಅಂತಂದು. ನಾನೇ ಅವನಿಗೆ ಬೈಕ್ ಕರ್ಕೊಂಬಂದೆ, ಬಾರಲ್ಲೇ ಹೋಗೋಣ ಅಂತಂದು. ಅವ್ನು ಹೊತ್ತಿಗೆ ಮುಂಚೆ ಹೋಗ್ಬಿಟ್ಟ. ನಾವು ನೋಡಿದ್ರೆ ಮನೆಗೆ ಮಕ್ಕೊಂಡಿದ್ವಿ. ಹನ್ನೆರಡು ಗಂಟೆಗೆ ಹೋಗೋಣ ಅಂತ ಅಲಾರಾಮ್ ಇಕ್ಕಿದ್ರೆ ಅದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬರೋಂಗೆ ಎ ಎಮ್ ಅರ್ಲಿ ಮಾರ್ನಿಂಗ್ ಇಡೋದು ಬಿಟ್ಟು ಪಿ ಎಮ್ ಇಟ್ಟಿದ್ದೆ. ಮತ್ತೆ ಒಂದೂವರೆಗೆ ನಮ್ಮನ್ನು ಫೋನ್ ಮಾಡ್ದ, ಇವನು ಮಾಡ್ದ. ಇವನು ಹನ್ನೆರಡು ಗಂಟೆಗೆ ಫೋನ್ ಮಾಡ್ದೆ, ಕಟ್ ಮಾಡಿ ಹಾಕಿದೆ. ಮತ್ತೆ ಇನ್ನೊಬ್ನಿದ್ದಾನೆ ಚಿನ್ನು ಅಂತೇಳಿ ಅಭಿ, ಅವನು ಫೋನ್ ಮಾಡ್ದ ಒಂದು ಗಂಟೆಗೆ. ಹಗಲೆಲ್ಲ ಫೋನ್ ಮಾಡಿದ್ದಕ್ಕೆ ಎದ್ದು ಗಾಡಿ ತಕೊಂಬಂದ್ವಿ. ದುರ್ಗದಾಗ ಬಂದು ಡೀಸೆಲ್ ಹಾಕ್ಸೋದಕ್ಕೆ ಎರಡು ಗಂಟೆ ಆಯ್ತು ಗುರು. ಅಲ್ಲಿಂದ ನಾನ್ ಸ್ಟಾಪಾಗಿ ಹೊಡ್ಕೊಂಬಂದ್ರೆ ಕಳ್ಳಂಬೆಳ್ಳ ಟೋಲಿಂದನೇ ಜಾಮ್ ಚಾಲು ಆಗೈತೆ. ಆರು ಆರೂವರೆ ಆಗೈತೆ ನೋಡ್ ಗುರು, ಆರೂವರೆ ಆಗೈತೆ ಟೈಮು. ನೋ ಎಂಟ್ರಿ ಬಿದ್ದು ಬಿಡ್ತೈತೆ ಏಳು ಗಂಟೆಗೆ. ನಾನು ಎರಡು ಗಂಟೆಗೆ ಎದ್ದು ಬರಲೇಬಾರ್ದಾಗಿತ್ತು. ನಮ್ಗೆ ಕಳ್ಳಂಬೆಳ್ಳಗಂದು ಇದು ಕಳ್ಳಂಬೆಳ್ಳ ಟೋಲಿಗೆ ಬಂದಾಗ ಅಂದ್ಕೊಂಡೆ ಆರು ಗಂಟೆಗೆ ಎದ್ದು ಬಂದದ್ದು ವೇಸ್ಟು. ಬೆಳಗ್ಗೆ ಐದು ಗಂಟೆ ನಾಲ್ಕು ಗಂಟೆಗೆ ಬಿಟ್ಟಿದ್ರೆ ಕರೆಕ್ಟ್ ಹತ್ತು ಗಂಟೆಗೆ ಬರ್ತಿದ್ದೆ. ನೋಡಿ ಎಷ್ಟೊಂದು ಫಾಗ್ ಬಿದ್ದೈತೆ ಇಲ್ಲ, ಎಲ್ಲಿ ನೋಡಿದ್ರು fog fog fog. Toll gate pass ಮಾಡಿ ಸಿಗೋಣ ಬನ್ನಿ ಸ್ನೇಹಿತರೆ. ಎಷ್ಟಕ್ಕೊಂದು ಫಾಗ್ ಬಿದ್ದೈತೆ. ನಾನು ಬೆಂಗಳೂರು ಅಂತ ಇದ್ದೀನಿ, ಇವ್ನು ನೋಡಿದ್ರೆ ಅಲ್ಲಣ್ಣ ಜರ್ಮನ್ ಜರ್ಮನ್ ಅಂತ ಇದ್ದಾನೆ. ಜರ್ಮನ್ಗಿನ್ನ ಕಮ್ಮಿ ಏನಿಲ್ಲ ಬೆಂಗಳೂರು. ನೆಲಮಂಗ್ಲಾಗ ಎಂಟ್ರಿ ಆದ್ವಿ ನೋಡ್ಗುರು ಇಲ್ಲಿಂದ. ಆ,
ಬಂದಿಯವ್ವ ನಂಗೆ ಆಯತ್ ಇಲ್ಲಿ.
ಅಲ್ಲ ಯವ್ವ, ನೋ ಎಂಟ್ರಿ ಬೀಳೋದ್ರಾಗ ಹೋಗ್ತೀವೇನವ್ವ?
ಇಲ್ಲವ್ವ, ನಾಮ ಇವತ್ತು.
ಆರೂವರೆ ಕಣವ್ವ, ಇನ್ನ ಅರ್ಧ ಗಂಟೆ ಟೈಮ್ ಐತೆ.
ನಾಮವ ಇವತ್ತು.
ನೋಡೋಣ ನಡಿ, ಪೊಲೀಸರ್ ಗಾಡಿ ನಿಲ್ಸಿದ್ರೆ ಹಂಗಾತು, ಇಲ್ಲಾಂದ್ರೆ ನುಗ್ಬಿಡಣ. ನೋಡಿ ಸ್ನೇಹಿತರೆ, ಎಷ್ಟಕ್ಕೊಂದ್ ಫಾಗ್ ಬಿದ್ಬಿಟ್ಟತೆ, ದಾರಿನೇ ಕಾಣ್ತಿಲ್ಲ. ಇವಾಗ ಈಗ ಇದ್ರಾಗ ಎಷ್ಟು ಸ್ಪೀಡಾಗಿ ಹೊಡಿಬೇಕಂತ ಗೊತ್ತಾಗ್ತಿಲ್ಲ. ಎಂಬತ್ತು ಹೊಡೆದಿದ್ರೆ ಕರೆಕ್ಟಾಗಿ ನೋ ಎಂಟ್ರಿ ಬೀಳೋದ್ರಾಗೆ ರೀಚ್ ಆಗ್ಬಿಡ್ತಿದ್ದ. ಆ ಅಣ್ಣ ಹೋಗ್ಬಾ ಹೋಗ್ಬಾ ಅಣ್ಣಾರೇ, ಹೋಗ್ ಬನ್ನಿ. ತರೀಕೆರೆಯವರು ಕಟ್ಟಿಗೆ ತುಂಬ್ಕೊಂಡು ಹೋಗ್ತಾ ಇದಾರೆ ನಮ್ ಸಬ್ಸ್ಕ್ರೈಬರು.
ನೋಡಿ, ಇವನು ವಿಜಯಾನಂದ ಆನಂದ ನಂಗೆ ಗೊತ್ತಾನೆ ಬಾಗಾಗೆ.
ಅಲ್ಲಿಂದ ಅಲ್ಲಿಂದ ಬಂದ್ರು ಪಾಪ, ನಿಲ್ಸಕ್ ಎಲ್ಲಿ ಜಾಗ ಇರ್ಲಿಲ್ಲ. ಏನ್ ಮಾಡ್ತೀರಾ, ಜಾಗ ಇದ್ರೆ ಗಾಡಿ ನಿಲ್ಸಕ್ಕೆ ಟೀ ಅಂಗಡಿ ಇದ್ರೆ ನಾನು ಯಾರನ್ನೂ ಮಾತಾಡಿಸ್ತಲ್ಲೇ ಬಿಟ್ಟು ಹೋಗಲ್ಲ. ಎಲ್ಲಿ ಇಲ್ಲಲ್ಲ, ಏನ್ ಮಾಡ್ತೀರಿ ಹೇಳಿ. ನೆಲಮಂಗ್ಲ ದಾಬಸ್ಪೇಟೆ ಸೆಂಟರ್ನಾಗೆ ಇವಾಗ ಒಂಚೂರು ದಬಾಯ್ಸನ್ ಬನ್ನಿ, ಆ ಗಾಡಿನ ಚೇಂಜ್ ಮಾಡಮ್ಮ. ಸ್ನೇಹಿತರೆ, ನಮ್ ಲೊಕೇಶನ್ ಬಂದು ಹದಿನೈದು ಕಿಲೋಮೀಟರ್ ಐತೆ. ಹದಿನೈದು ಕಿಲೋಮೀಟರ್ಗೆ ಇಪ್ಪತ್ತು ನಿಮಿಷ ಟೈಮ್ ಐತೆ. ಜೋರಾಗಿ ಹೊಡಿಯೋಣಂದ್ರೆ ಗಾಡಿ ಕಾರ್ನರ್ ಬೇರೆ, ಇಂಡಿಕೇಟರ್ ಹಾಕೊಂಡು ಪುಕ್ಕು ಪುಕ್ಕು ಅಂತಂದು ಸೆಂಟ್ರಿಗೆ ಹೋಗ್ತಾರೆ ಬ್ರೇಕ್ ಹೊಡ್ಕೊಂಡು. ಯಾಕಂದ್ರೆ ಅವರಿಗೆ ಫಾಗ್ನಾಗ ಸರಿಯಾಗಿ ದಾರಿ ಕಾಣ್ತಾ ಇಲ್ಲ. ಬೈಕ್ನವ್ರು ನೋಡ್ಗುರು ಎಲ್ಲಿ ಹೋಗ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಇಲ್ಲಿ ಹೋಗ್ತಿದೆ ನೋಡಿ, ಬಾಕಿ ಟೈಮ್ನಾಗೆ ಕಣ್ಣಿಗೆ ಕಾಣಲ್ಲ, ಹಂಗ ಹೋಗ್ತಾರೆ. ಇವಾಗ ಲಾರಿ ಹಿಂದಿಂದೇನೆ ಹೋಗೋದ್ ನೋಡಿ, ಕಾರ್ನರ್ ಇಂಡಿಕೇಟರ್ ಹಾಕೊಂಡು ಲಾರಿನ್ ಫೋರ್ ಇಂಡಿಕೇಟರ್ ಎಲ್ಲಿ ಹಾಕಿದಾನಂತ ಹುಡುಕ್ತಾ ಇರ್ತಾರೆ, ಪುಕ್ಕು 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 ಅಂತಕಂತ. ಗುರುವು ಜಾಸ್ತಿ ಆಗ್ಬಿಡ್ತು ಇಲ್ಲಿ. ಇನ್ ಯಾರೋ ಅಣ್ಣ ಬಿಜಾಪುರ್ ಗಾಡಿ, ರಾಜಹುಲಿ ರಾಜಹುಲಿ ಬೆಂಗಳೂರು ಗಾಡಿ, ಇಂಡಿಕೇಟರ್ ಇಲ್ಲಲ್ಲ ಗುರು ನಿಮ್ ಗಾಡಿಗೆ. ಟ್ವೆಂಟಿ ಫೈವ್ ಹುಬ್ಳಿ ಗಾಡಿ, ಬನ್ನಿ ಅಲ್ಲೋಗಿ ಸಿಗೋಣ. ನೋಡಿ ಸ್ನೇಹಿತರೆ, ಫೈನಲಿ ಬಂದ್ವಿ. ಇಲ್ಲಿ ಕೆಳಗಡೆ ಬಂಪರ್ನಾಗ ಹಾಕಿದೀವಲ್ಲ ಲೈಟಿಂಗ್ಸ್, ಅವು ಬರ್ಬೇಕಾರೆ ತಾಂಬಂದಿದ್ದೆ, ಅವು ಹಾಕಿದೀನಿ. ಮತ್ತೆ ಇಂಡಿಕೇಟರ್ಗೆ ಹಾಕಿದೀನಿ, ಇನ್ನೂ ಒಂದು ಹತ್ತು ಉಳಿದಾವೆ. ನಮ್ಮ ತಿಪ್ಪೇಶಿ ಹಾಕಿದ್ನಲ್ಲ ಒಂತಾಗೆ ಹೋಟ್ಲಾಗ ಕೇಳಿದ್ರೆ ಮೂವತ್ತು ರೂಪಾಯಿಗೆ ಒಂದಂದ. ಅವ್ನು ತಗೊಂಡಿದ್ನಲ್ಲ ಅಲ್ಲೇ ಗ್ರೀಸ್ ಹೊಡ್ಯಕ್ ನಿಲ್ಸಿದ್ನ, ಅಲ್ಲಿ ತಗೊಂಡು ಹಾಕಿದ್ವಿ ಹತ್ತು ರೂಪಾಯಿಗೆ ಒಂದು. ಇನ್ನೂ ಉಳ್ದಿದ್ದಾವೆ. ಹಿಂದೆ ಫೋರ್ ಇಂಡಿಕೇಟ್ರಿಗೂ ಹಾಕಿದ್ದೀನಿ. ಅವು ಫೋರ್ ಇಂಡಿಕೇಟ್ರ್ ಹಾಕಿದ್ರೆ ಮಾತ್ರ ಹತ್ತೋದು, ಇಲ್ಲಾಂದ್ರೆ ಇಲ್ಲ. ಇಲ್ಲ ಹಾಕಿದ್ದೀವಿ ಅಂದ್ರೆ ತೋರಿಸ್ತೀನಿ ನೋಡಿ, ಸೈಡ್ ಹಾಕಿ ನೋಡಿ, ಇಲ್ಲಿ ಹಾಕಿದ್ದೀನಿ. ಈ ಕಡೆ ನಾಲ್ಕು, ಆ ಕಡೆ ನಾಲ್ಕು. ಇವೆಲ್ಲ ಇಂಡಿಕೇಟ್ರ್ ಹಾಕಿದ್ರೇನೆ ಬರೋದು, ಇಲ್ಲಾಂದ್ರೆ ಬರೋಲ್ಲ. ಇಂಡಿಕೇಟ್ರ್ ಕಲೆಕ್ಷನ್ ಕೊಟ್ಟಿದ್ದೀವಿ ನೋಡಿ. ಇದು ಯಾವ್ದೋ ಗುರು, ನಾವಾಗಷ್ಟೊತ್ತಿಗೆ ಹೊಡೆದೇವಿ. ಈಗ ರೋಡ್ನಾಗೆ ಸಿಕ್ಸ್ ವೀಲ್ ಒಳಗೆ ಬರೋದು. ಇಲ್ಲಿ ಎಲ್ಲಿ ನೋಡಿದ್ರು ಬರೋ ಸಿಕ್ಸ್ ವೀಲ್ ಅದ ಕ್ಯಾಂಟ್ರು. ನಾವು ಅದ್ರಾಗೆ ಸಿಕ್ಸ್ಟೀನ್ ವೀಲ್ ತಕ ಬಂದೀವಿ ಒಳಕ್ಕೆ. ನಾವಾಗಷ್ಟೊತ್ತಿಗೆ ಹೊಡೆದಿವಿ, ಬೇರೆ ಯಾರಾಗಿದ್ರು ಹೊಡಿತಿದ್ದಿಲ್ಲ ಗಾಡಿನ. ವಾಪಸ್ ಹೋಗೋರು ಕಟ್ಟಾಗಲ್ಲ ಅಂತೇಳಿ ಕಲ್ಸಿಕೊಂಡತ್ ನೋಡ್ತಮ್ಮ. ಹಾ, ಟೈರ್ನ ಕಲ್ ನೋಡಂತ ನಿಲ್ಸಿರೆ ಪೋಸ್ಟ್ ಕೊಡ್ತಾನೆ.
ಈಗ ಬಂದಲ್ಲ ಅಣ್ಣ.
ಈಗ ಬಂದೆ ಅಂದ್ರೆ ಈಗ ತೆಗಿಬೇಕಪ್ಪ ಹೊಸ ಟೈರು. ದೀಪಾವಳಿ ಹಬ್ದಾಗ ಹಾಕೆ ನಾವು ಸಾವ್ಕಾರ.
ದೀಪಾವಳಿ ಮಾಡಿದ್ದಲ್ಲ.
ಹ್ಞೂ, ಹೊರಗೊಳಕ್ ಮಾಡ್ಬೇಕಣಲ್ಲಿ ಇವ್ನ್ ಬಿಚ್ಚಿ ಖಾಲಿಗಡೆಗೆ.
ಟೈರ್ ಸಿಕ್ಕಾಪಟ್ಲೆ ಕೆಲಸ ಐತ್ ಗುರು. ಟೈರ್ ಇವು ಹೌಸಿಂಗ್ನ ಹೊರಗೊಳಗೆ ಮಾಡ್ಬೇಕು, ಇವನ್ ತೆಗಿಬೇಕು, ಇದನ್ನ ತೆಗೆದು ಲಿಫ್ಟಿಗೆ ಹಾಕ್ಬೇಕು, ಒಳಗಿಂದು ಅಲ್ಲಿರೋ ಟೈರ್ ತಂದು ಅಲ್ಲಿಗೆ ಹಾಕ್ಬೇಕು. ನೋಡೋಣ, ಎಲ್ಲ ಆಫ್ ಮಾಡ್ಬೇಕು, ಪಾರ್ಕಿಂಗ್ ಎಲ್ಲ ಆಫ್ ಮಾಡಿ, ಅದೇ ಅದೇ ಗಾಡಿ ಆಫ್ ಆಗಲಿ. ಇದೇ ಗೋಡನ್ನು, ಗೋಡನ್ನವ್ರು ಬಂದ್ರೇನ ನೋಡೋಣ ಬನ್ನಿ. ಚಾ ಕುಡಿಯಕ್ಕೆ ಹೋಗ್ತಾ ಇದೀವಿ, ಚಾ ಕುಡ್ದು ಬರೋಣ. ಚಾ ಎಲ್ಲಿ ಕುಡ್ದಿದ್ದಂದ್ರೆ ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರಲ್ಲ, ಕಳ್ಳಂಬೆಳ್ಳದ ಕುಡ್ದದ್ದು. ಇವರು ನಮ್ಮ ಅಭಿಮಾನಿಗಳೇ, ಬರ್ಬೇಕು ಬರಬೇಕು. ಆಮೇಲೆ ಸಿಗೋಣ ತಿಂಡಿ ಮಾಡಿದಾಗ. ಹೇಗೆ ಹೋಗಿ ಚಾ ಕುಡ್ಕೊಂಡು ಬಂದು ಸಿಗೋಣ, ತೋರಿಸ್ತೀನಿ ನಿಮಗೂ ಗಾಡಿ ಎಷ್ಟು ಸಣ್ಣದೈತೆ ರೋಡು ಏನು ಅಂತೇಳಿ. ಚಿಕ್ಕದು, ಆ ರೋಡ್ನಾಗೆ ಸಿಕ್ಸ್ಟೀನ್ ಇಲ್ಲಿ ಬರೋಲ್ಲ ಅಂಥದ್ರಾಗ ನಾವು ತಕೊಂಬಂದೆ ಗುರು.
ಇವಾಗ ಒಂದು ಹತ್ತು ಸಲ ಕಟ್ ಮಾಡು, ಒಂದು ಹತ್ತು ಸಲ ಕಟ್ ಮಾಡು.
ಏನಂತೀರ? ಹಾಂ, ಅಲ್ಲಿ ವೀಲಿಂದು ಗುರ್ತೇ ಐತೆ, ತೋರಿಸ್ತೀನಿ ಎಷ್ಟು ಸಲ ರಿವರ್ಸ್ ಹೊಡೆದಿದ್ದೀವಿ ಏನು ಅಂತೇಳಿ. ಗುರು ಇಲ್ಲೊಂದು ಫ್ಯಾಕ್ಟ್ರಿನಾಗೆ ರೋಬೋ ಅವೇಟ್ಗಾಗಿ ಓಡಾಡ್ತದ, ರೋಬೋನ ಮಷೀನ ಗೊತ್ತಿಲ್ಲ. ಸುಮ್ಮನೆ ಹೋಗ್ತಾ ಇದ್ದಾವೆ, ಯಾಕೋ ನಾಯಿಗಳು ಗುರಾಯಿಸ್ತಿದ್ದಾವೆ. ಬಾರಲ್ಲೇ, ಅವನ್ನ ಯಾಕೆ ಎದುರಿಸ್ತೀಯ ನೋಡೋಣ. ಎಲ್ಲ ಕಿತ್ಕೊಂತ ಇಂಥವಲ್ಲ ಅಲ್ಲಿ ಅಲ್ಲ, ನಾಯಿ ಸುದ್ದಿ ಹೋಗ್ಬಾರ್ದು, ಅವ್ನು ಸುಮ್ಮನೆ ಚಳಿಗೆ ಮಕ್ಕಂಡ ಹೋಗ್ಕೆ ತಂಟೆ ಹೋಗ್ತೀವಿ.
ನಾನ್ ರೀಲ್ ಅಲ್ಲಿ ಅಂತ
ಹಾಂ ನೋಡಿ ಇಲ್ಲೇ ಐತೆ ಗೇಟು ಇರ್ಬೋದು. ಇಲ್ಲಿ ಏನೈತಿ ಇದೆ, ಇದೇ ರೋಡು ನೋಡಿ. ಎಲ್ಲಿ ಬಂದಿದಾವೆ ಟೈರು, ಇಲ್ಲೆಲ್ಲ ಇದು ಟೈರಿನ ಗುರ್ತಿದಾವೆ ನೋಡಿ. ಫಸ್ಟು ಇಲ್ಲಿಗೆ ತಕ್ಕೊಂಡು ಇಲ್ಲಿಂದ ರಿವರ್ಸ್ ಹೊಡೆದು ರಿವರ್ಸ್ ಹೊಡೆದು ಹದಿನಾರು ಸಲ ರಿವರ್ಸ್ ಹೊಡೆದ್ವಿ ಗುರು ಹಿಂದಕ್ಕೆ. ಆ ಕಡೆಗೆ ಹೋದ್ರೆ ಕರೆಂಟ್ ಕಂಬಕ್ಕೆ ಹೋಗ್ತೈತೆ, ಈ ಕಡೆಗೆ ಬಂದರೆ ಗೋಡೆ ಹೋಗುತ್ತೆ. ಇಲ್ಲಿ ನೋಡಿದರೆ ಕೂಳೆಗಲ್ಲದಾವೆ ನಮ್ಮ ಟೈರು, ಪಟಾಕಿ ಯಾರಿಗಿರೋ ಅಂತೇಳಿ. ಹಂಗಾದ್ರೂ ಇಲ್ಲಿಗೆ ಬಂದ ಡಮ್ಮಿ ಟೈರು ಫಸ್ಟ್ ಇಲ್ಲಿಗೆ ನಿಂತಿತ್ತು, ಇಲ್ಲಿಂದ ತೆಗೆದು ಜಾಗ ಬಿಟ್ಟು ಇದು ಮಾಡಿದ್ದು. ಯಶವಂತಪುರ ಇಂಡಸ್ಟ್ರಿಯಲ್ ಏರಿಯಾದಾಗ ಇದ್ದೀವಿ. ಇಲ್ಲಿ ಖಾಲಿ ಮಾಡಿ ಇಲ್ಲಿಂದ ದೇವನಹಳ್ಳಿಗೆ ಹೋಗ್ಬೇಕು. ಬನ್ನಿ ಚಾ ಕುಡ್ದು ಬರೋಣ. ನೈಟ್ ಎರಡು ಗಂಟೆಗೆ ಎದ್ದು ಬಂದಿರೋ ಕಾರಣದಿಂದ ಬೆಳಗ್ಗೆಯಿಂದ ಇಲ್ಲಿವರೆಗೆ ಮಕ್ಕೊಂಡಿದ್ವಿ. ನಮ್ಮದು ಟೈಮೇ ಸರಿಯಿಲ್ಲ ಗುರು. ನಾವು ಏನು ಮಾಡಿದ್ವಿ ಅಂದರೆ ಊರಿಂದ ಹೊರಡ್ಬೇಕಾದ್ರೆ ಇಲ್ಲಿ ಒಂದು ಫೋನ್ ಮಾಡಿಲ್ಲ, ಸೀದಕ್ಕೆ ಸೀದಾ ರಾತ್ರಿ ಬಂದ್ಬಿಟ್ಟಿದ್ದೀವಿ. ಲೇಬರ್ಗೆ ಹೇಳಿಲ್ಲ ಏನಿಲ್ಲ. ಇವರು ಇವರು ಒಂದು ದಿವಸ ಮುಂಚೆ ಫೋನ್ ಮಾಡಿ ಲೊಕೇಶನ್ ಕೇಳಿದ್ದು ಕೊಟ್ಟಿದ್ರು ನನಗೆ ಶನಿವಾರ ನೈಟು. ನಾನು ಸೋಮವಾರ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ದೆ. ಬಿಡು ಅವರೇ ಹೇಳಿದ್ರಲ್ಲ ಸೋಮವಾರ ಬೆಳಿಗ್ಗೆ ಅಂದರೆ ಲೇಬರ್ಗೆ ಹೇಳಿರ್ತಾರೆ ಅಂದ್ಕೊಂಡು ನಾನು ನಿನ್ನೆ ಫೋನ್ ಮಾಡ್ದಂಗೆ ಬಂದ್ಬಿಟ್ಟೆ. ಇವತ್ತು ನೋಡಿದರೆ ಮನ್ ಸಂಡೇ ಹಾಲಿಡೇ ಹೋಗಿ ಮಂಡೇ ಹಾಲಿಡೇ ಆಗಿಬಿಡ್ತು. ಲೇಬರ್ ಇಲ್ಲ, ಇಲ್ಲಂತ ಖಾಲಿ ಮಾಡ್ಬೇಕು. ದೇವನಹಳ್ಳಿಗೆ ಸೈಟಿಗೆ ಅಂತ ಹೋಗ್ಬೇಕು. ಸೈಟ್ನವ್ರು ಫೋನ್ ಮಾಡ್ತಿದ್ದಾರೆ, ನಾಳೆ ಬೆಳಿಗ್ಗೆ ಹೊತ್ತು ಮುಂಚೆ ಖಾಲಿ ಮಾಡ್ಕೊಡ್ತೀನಂದ್ರು. ಮತ್ತು ಇನ್ನೇನು ಮಾಡೋದು, ನಮ್ದು ತಪ್ಪಿರೋದು ನಮ್ದಲ್ಲ. ನಾವು ಫೋನ್ ಮಾಡ್ದಂಗೆ ಸೀದಾ ಸೀದಾ ಬಂದ್ಬಿಟ್ಟಿವಿ. ಅದಕ್ಕೆ ಏನು ಮಾಡಂಗಿಲ್ಲ, ಇಬ್ಬರ ಕಡೆಯಿಂದ ತಪ್ಪಾಯ್ತು ಅಂತೇಳಿ ಆಯ್ತು ಅಂತೇಳಿ ಸುಮ್ಮನೆ ಸೈಡ್ಗೆ ಹಾಕಿ ಇಷ್ಟ ತಕನ ತಾಚಿ ಮಾಡಿದ್ವಿ. ಹೊಟ್ಟೆಗೆ ಇಲ್ಲಿ ಓಡಾಡೋಕೆ ಸ್ಟಾರ್ಟ್ ಆದ್ವು. ಬೆಳಿಗ್ಗೆ ಏಳುವರೆಗೆ ತಿಂಡಿ ತಿಂದು ಮಕ್ಕಂಡವ್ರು ಇಲ್ಲಿ ಓಡಾಡೋಕೆ ಸ್ಟಾರ್ಟ್ ಆದ್ವು. ಆಗಿನೇನು ನಮ್ಮ ಶಿಷ್ಯನಿಗೆ ಎಬ್ರಿಸ್ದೆ.
ಮನೆ ಕಂಡಿರಲಿಲ್ಲ ನಾನು.
ಹಾಂ, ಬೇಳೆ ಸಾರು ಅನ್ನ ಮಾಡ್ದ ನೋಡಿ, ಬೇಳೆ ಸಾರು ರೆಡಿ ಆಗೈತೆ. ಘಮ ಘಮ ಅನ್ನಂಗೆ ಮಾಡಿದಾನೆ, ಸ್ಮೆಲ್ ಬಂದರೆ ಹೇಳಿ. ಇವಾಗ ರೈಸಿಗೆ ಇಕ್ಕಿದ್ದಾನೆ. ಊಟ ಮಾಡಿ ಮತ್ತೆ ತಾಚಿ ಮಾಡೋದೆ. ಎರಡು ದಿವಸ ಸರಿಯಾಗಿ ನಿದ್ದಿರಲಿಲ್ಲ, ಇವತ್ತು ಕ್ಲಿಯರ್ ಆಗ್ತದೆ ನೋಡಿ.